ಸಮಾರಂಭದ ಅಧ್ಯಕ್ಷ ಅಧ್ಯಕ್ಷರು ಈ ಶಾಲೆಯ ಎಸ್ ಡಿ ಎಂ ಸದಸ್ಯರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಎ ಜಿ ಹನುಮಂತ ಮಾಸ್ಟರ್ ಅವರೇ, ಅದೇ ರೀತಿಯಾಗಿ ನರ್ಸಿಂಗ್ ಶಾಲೆ ಅಧ್ಯಕ್ಷರು ಸ್ನೇಹಿತರಾಗಿರ್ತಕ್ಕಂಥ ವೆಂಕಪ್ಪನವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಪಿ ಒ ಲಿಂಗಪ್ಪನವರೇ, ಮುದ್ದಹನುಮೇಗೌಡರೇ, ಜಗದೀಶ್ ಅವರೇ, ಗದಿಗೇಶಪ್ಪನವರೇ, ಶಿವಕುಮಾರ್ ಅವರೇ, ಅದು ವೇದಿಕೆ ಮೇಲೆ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರು, ಗ್ರಾಮದ ಮುಖಂಡರು ಮತ್ತು ಇಲ್ಲಿ ನಡ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರು, ಜೊತೆಗೆ ಮುಂದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯರೇ, ಪೋಷಕ ಬಂಧು ಭಗಿನಿಯರೇ, ಗ್ರಾಮದ ಹಿರಿಯ ಅಣ್ಣ ತಮ್ಮಂದಿರೇ, ಶಿಕ್ಷಣ ಇಲಾಖೆ ಈ ಸಂಸ್ಥೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನಾ ಸಮಾರಂಭದ ಶುಭಾಶಯ ಕೋರ್ತಾ, ಇವತ್ತು ಈ ಸಂಭ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಈ ಕಾರ್ಯಕ್ರಮ ಇವತ್ತು ಆಯೋಜನೆ ಆಗಬೇಕಾಗಿ ಆಗಲಿಕ್ಕೂ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಹೊನ್ನಾಳಿ ತಾಲೂಕಿನ ಸಿ ತರಳಬಾಳು ವಿನಾಯಕ ಪ್ರೌಢಶಾಲೆ ಆ ಇಬ್ಬರು ವಿದ್ಯಾರ್ಥಿಗಳು ಕುಸ್ತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಬೆಳ್ಳಿ ಪದಕವನ್ನು, ರಾಷ್ಟ್ರ ಮಟ್ಟಕ್ಕೆ ಸ್ಪರ್ಧೆ ಮಾಡ್ತಕ್ಕಂಥ ಬಂಗಾರದ ಪದಕ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಡ್ಲಿಕ್ಕೆ ಕಾರಣೀಭೂತರಾದಂಥ ಡಾಕ್ಟರ್ ಸುಧಾಕರು ಮತ್ತು ಅವರ ಪೋಷಕರಾದಂಥ ಮಂಜಣ್ಣ ಮತ್ತು ಹನುಮಂತಪ್ಪ ದಂಪತಿಗಳೇ ಹಾಗೂ ಸತ್ಯರಾಜ ಮತ್ತು ಯುವರಾಜ್ ಅವರೇ, ಇದು ವಿಶೇಷವಾದಂಥ ಕಾರ್ಯಕ್ರಮ. ಈ ನಮ್ಮ ವಿನಾಯಕ ಪ್ರೌಢಶಾಲೆಗೆ ಸಹ ಇತಿಹಾಸ ಇದೆ, ಅದನ್ನ ಹೇಳಲಿಕ್ಕೆ ಸಮಯ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಪ್ರಾರಂಭವಾದಂಥ ಈ ಶಾಲೆ ಇವತ್ತಿಗೆ ಸುಮಾರು ಎಪ್ಪತ್ತು ಐದು ವರ್ಷ ಐವತ್ತು ವರ್ಷ ಮೇಲೆ ಆಯ್ತು, ಅಂದ್ರೆ ಐವತ್ತೈದು ವರ್ಷ ಆಗಿದೆ. ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಈ ಪ್ರಾರಂಭ ಶಾಲೆ ಪ್ರಾರಂಭ ಆಗಿತ್ತು. ಅದಕ್ಕೆ ಈ ಗ್ರಾಮದ ಅನೇಕ ಜನ ಹಿರಿಯ ಮುಖಂಡರುಗಳು ಸೇರ್ಕೊಂಡು ತೀರ್ಮಾನ ಮಾಡಿ, ನಾನು ಅವಾಗಿನೂ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದಿದ್ದೆ, ಬೆನಕಳ್ಳಿಯ ಬೆನಕಸ್ವಾಮಿ ಹಳೆಯ ಕಟ್ಟಡ ಸೇರ್ಕೊಂಡು ಇಡೀ ಸುತ್ತಮುತ್ತಲು ಜನರಿಗೆ ಅನುಕೂಲ ಆಗೋ ದೃಷ್ಟಿ ಮೇಲೆ ಈ ಪಕ್ಕದ ಚಿಕ್ಕಬಾಸೂರು, ಚಿಕ್ಕಬಾಸೂರು ತಂಡ, ಸದಾಶಿವಪುರ, ಉಜ್ಜಿನಿಪುರ, ಹಿರೇಬಾಸೂರು, ಹೊಟ್ಟೆಪುರ, ಬಿರಿನಹಳ್ಳಿ, ಈ ಕಡೆ ಕಂಬರಗಟ್ಟೆ, ಕಂಬರದ ಗಂಡ್ಯಾಪುರ, ತರ್ನಳ್ಳಿ, ಸಿಂಗಟೇರಿ, ಇಷ್ಟು ಗ್ರಾಮದ ಮುಖಂಡರುಗಳು ಸೇರಿಸ್ಕೊಂಡು ಸಮಿತಿ ಮಾಡ್ಕೊಂಡು ಗುರುಗಳ ಹತ್ರ ಹೋಗಿ ಬೇಡಿಕೆ ಇಟ್ಟ ಮೇಲೆ ಗುರುಗಳು ಅವತ್ತಿನ ದಿವಸ ಆ ಕಾನೂನಾಗೆ ಇತ್ತು. ಐದು ವರ್ಷಗಳ ಯಾವುದೇ ಒಂದು ಪ್ರೌಢಶಾಲೆ ಪ್ರಾರಂಭ ಆಗಬೇಕಾದ್ರೆ ಸರ್ಕಾರ ಪರವಾನಗಿ ಕೊಡುತ್ತೆ. ಕೊಟ್ಟಾದ ಐದು ವರ್ಷಗಳ ಕಾಲ ಸಂಸ್ಥೆಯವರೇ ಉಪಾಧ್ಯಾಯರಿಗೆ, ಶಿಕ್ಷಕರಿಗೆ ಸಂಬಳ ಕೊಡಬೇಕು, ಅವರೇ ರೂಮು ಬಾಡಿಗೆ ಕೊಡಬೇಕು, ಕಟ್ಟಿಗೆ ಬೇಕು ಅಂತಕ್ಕಂಥ ನಿಬಂಧನೆ ಇತ್ತು. ಆ ನಿಬಂಧನೆ ಪ್ರಕಾರ ಗುರುಗಳು ನಿವೇದನೆ ಮಾಡ್ಕೊಂಡು ಆ ನಿಬಂಧನೆಗೆ ಎಲ್ಲ ಮುಖಂಡರು ಸಹ ಒಪ್ಕೊಂಡಾದ್ವಿ, ಎಲ್ಲ ಹಳ್ಳಿ ಮುಖಂಡರು. ಗುರುಗಳು ಎಪ್ಪತ್ತೊಂದನೇ ಇಸ್ವಿ ಶಾಲೆ ಪ್ರಾರಂಭ ಮಾಡಿದ್ರು. ಐದು ವರ್ಷಗಳ ಅನೇಕ ಶಿಕ್ಷಕರು ಸಂಬಳ ಇಲ್ಲದೇ ದುಡ್ಕೊಂಡು ದುಡಿದ್ರು. ವಿದ್ಯೆ ಯಾವತ್ತು ಯಾವತ್ತಿಂದ ಇವತ್ತಿನವರೆಗೂ ಸಾವಿರಾರು ಜನ ವಿದ್ಯಾರ್ಥಿಗಳು ನಮ್ಮ ಶಾಲೆ ಓದಿದಂಥ ವಿದ್ಯಾರ್ಥಿಗಳು ಇವತ್ತು ದೇಶ, ರಾಜ್ಯ, ಅಂತಾರಾಷ್ಟ್ರೀಯ ಪ್ರದೇಶಗಳು ಸಹ ಒಳ್ಳೊಳ್ಳೆ ನೌಕರಿ ಇರ್ತಕ್ಕಂಥ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ವಿದ್ಯಾಸಂಸ್ಥೆ ಇದು. ಇಂಥ ವಿದ್ಯಾಸಂಸ್ಥೆಯಲ್ಲಿ ಇವತ್ತು ನಮ್ಮ ಯುವಕರು ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಭಾಳ ಹೆಮ್ಮೆ ವಿಷಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇವತ್ತು ನಮ್ಮ ಬೆನಕ ಭಾಳ ಚೆನ್ನಾಗಿ ಹೇಳಿದೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತೇಳಿ. ನಿಜನೂ ಓದೋದು ಅವ್ರಿಗೆ ಆಸೆ ಆಸಕ್ತಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಪ್ರತಿಭೆಯನ್ನು ಗುರುತಿಸಿ ಸುಧಾಕರ ಅವ್ರ ಪೋಷಕರನ್ನ ಮನವೊಲಿಸಿ ಆ ಹುಡುಗರನ್ನು ಇಲ್ಲಿ ಕರ್ಕೊಂಬಂದು ನಮ್ಮ ಶಾಲೆಯಲ್ಲಿ ಸ ಅಡ್ಮಿಷನ್ ಮಾಡಿಸಿ, ಈಗ ಒಂಬತ್ತನೇ ಕ್ಲಾಸ್ ಅಂತ ಇಬ್ಬರು ಹುಡುಗರು ಮಾಡಿಸಿ ಇವತ್ತು ಈ ಮಟ್ಟಕ್ಕೆ ಹೋಗ್ಲಿಕ್ಕೆ ಕಾರಣೀಭೂತರಾಗಿನಲ್ಲ. ಇಲ್ಲದನಪ್ಪ ನೀವು ಅಪ್ಪ, ನಿಂದು ಯಾವ ಊರು, ನಿಮ್ಮ ಅಪ್ಪನ ಹೆಸರೇನು? ಗೋಪಾಲಪ್ಪ. ನಿಮ್ಮ ಅವನ ಹೆಸರೇನಪ್ಪ? ಅವ್ರಿಗೂ ಸಹ ಧನ್ಯವಾದ ಈ ಸಂದರ್ಭ ಹೇಳ್ತಪ್ಪ. ನೀನು ಏನು ಅಂತೇಳಿ ನೀನು ಡಾಕ್ಟ್ರ್ ನನಗೆ ಗೊತ್ತಿರಲಿಲ್ಲ. ಈ ಡಾಕ್ಟ್ರು ಅಂದರೆ ಯಾಕೆ ಇವನು ಡ್ರಿಲ್ ಟೀಚರು ಅಂತಾರೆ, ಡಾಕ್ಟ್ರ್ ಅಂತ ಹೇಳ್ತಾರಲ್ಲ ಅಂತ. ಏನಪ್ಪ ನಿನ್ನ ಡಾಕ್ಟ್ರಿಗಿರಿ? ಪಿ ಎಚ್ ಡಿ ಯಾವ ವಿಷಯದಲ್ಲಿ? ದೈಹಿಕ ಶಿಕ್ಷೆಯಲ್ಲಿ ಪಿ ಎಚ್ ಡಿ ನೋಡಪ್ಪ. ನಮ್ಮ ಸಾರಿ ಪುಣ್ಯ ಅಲ್ಲ ಇದು. ಪ್ರೀತಿ ಹಾಂ, ನಿಂದು ಪುಣ್ಯ, ನಿಮ್ಮ ತಂದೆ ತಾಯಿಗಳದ್ದು ಪುಣ್ಯ, ನಮ್ಮ ಮಕ್ಕಳದ್ದು ಪುಣ್ಯ, ಸಂಸಾರದ ಪುಣ್ಯ. ಇವತ್ತು ಇಂಥ ಪುಣ್ಯ ನಿನಗೂ ಸ್ವಲ್ಪ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ಮುಂದೆ ಮಾತಾಡೋಣಂತೆ. ಈಗ ಇಲ್ಲಿ ನಮ್ಮ ಸಲಹಾ ಸಮಿತಿ ಸದಸ್ಯರು ಅನ್ಬೇಕು, ಏನು ಆಜೀವ ಎಸ್ ಡಿ ಎಂ ಸಿ ಆಜೀವ ಸದಸ್ಯರು ಗೊತ್ತಿಲ್ಲ ಹೃದಯಶಪ್ಪ. ಹೋದ ಸರಿ ಗುರುಗಳು ಬಂದಾಗ ಇಲ್ಲೊಂದು ಕಾರ್ಯಕ್ರಮ ಮಾಡಿದ್ವಿ. ಏನು ಕಾರ್ಯಕ್ರಮ ಅದು? ಹಾಂ, ಕರೇಗೌಡು ತೀರ ಸಮಾಜ ಜನ ಇಲ್ಲಿ ಮಾಡಿದಾಗ ಗುರುಗಳು ಏನು ಹೇಳಿದರು, ಭಾರಿ ಹುಷಾರು ನಮ್ಮ ಗುರುಗಳು, ಅಯ್ಯಯ್ಯೋ ಎಲ್ಲೂ ಸಿಕ್ಕಿರಲ್ಲ ಅವರು. ಅವರು ಮಂಗಳೂರು ಗಿಂಗಡ ಹುಟ್ಟಿದ್ರು ನನಗೆ ಗೊತ್ತಿಲ್ಲಪ್ಪ ನಮ್ಮ ಗುರುಗಳು. ಎಲ್ಲೂ ಸಿ ಎಲ್ಲೂ ಸಿಕ್ಕಂಗೆ ತಮ್ಮ ಎಲ್ಲ ಭಾಳ ಚೆನ್ನಾಗಿ ಕಾಣುತ್ತಿದ್ದು. ಸ್ವಲ್ಪ ಸ್ಟೆಪ್ ಮಾಡಿ ಸ್ಟೇಡಿಯಂ ಟೈಪ್ ಕುತ್ಕೊಂಡು ಮಾಡಬೇಕು, ಬಯಲು ರಂಗಮಂದಿರ, ಬಯಲು ರಂಗಮಂದಿರ ಟೈಪ್ ಅಲ್ಲಿ ಈಗ ಜಾಗದಲ್ಲಿ ಸ್ಟೆಪ್ ಮಾಡಿ ಮಾಡಿ ಮಾಡಬೇಕು ಅಂತೇಳಿ ನಾನು ಅವ್ರಿಗೆ ದುಡ್ಡು ಕೊಟ್ಟರೆ ಬಂದು ಮಗಳೇ ಕೂತಿದ್ದಾನೆ ಕೇಳಿದೆ, ಏಯ್ ನೀವೇ ಯಾವ್ದು ಹಾಕಿ ಮಾಡಿಸ್ರಿ ಅಂದರು. ವಾಪಸ್ ಬಂದರು ನಿಜ. ಆಮ್ಯಾಗೆ ಸ್ಕೂಲ್ ಬಿಡಿ, ಸ್ಕೂಲ್ ನಮ್ಮ ಗದ್ಗೆಪ್ಪ ಸಮಾಜ ಅಧ್ಯಕ್ಷ ಇಲ್ಲೇ ಇದ್ದಾರೆ. ಹೆಂಗೆಂಗೋ ಮಾಡಿ ನೀನು ಒಪ್ಪಿಸ್ತಪ್ಪ. ಅವ್ರ ಮನಸ್ಸು ಗುರುಗಳು ಪಳಗ್ಸೋದಂದ್ರೆ ಭಾರಿ ಕಷ್ಟ. ಯಾರಿಗೂ ಪಳಗದಂಥ ಗುರುಗಳು ನೀನು ಪಳಗಿಸಿ, ಯಾವ ಕಾರಣಕ್ಕೂ ಒಪ್ಪಿರೋಂಥ ಗುರುಗಳು ಒಪ್ಪಿಸಿ ಅದನ್ನ ಆರ್ ಸಿ ಸಿ ಹಾಕೋ ಮಟ್ಟಕ್ಕೆ ಏನೋ ಪ್ಲಾನ್ ಮಾಡಿ ಆರ್ ಸಿ ಸಿ ಹಾಕಿದ್ದೆ. ಈಗ ಅದೇನಾಗೈತಿ, ಮುಂದಿನ ಜವಾಬ್ದಾರಿ ನನ್ನ ಮೇಲೆ ಬಿದ್ದುಬಿಡ್ತದೆ. ನಾವು ಹುಂಬ್ರ ಎತ್ತ ಮೆತ್ತ ಎತ್ತು ಕಾಯ್ತಿ ಕೊಟ್ಟ ಕೊಟ್ಟಿಗೆ ನಾನು ನಾನು ಹಂಗೆ ಅದೇನು ಹೇಳ್ರಪ್ಪ ಅಂತ ಹೇಳ್ಬಿಟ್ರು. ನೀವು ಹೋದ್ರಿ, ಅದು ಗುರುಗಳು ಒಪ್ಪೇ ಬಿಟ್ರು, ನಿಂದು ಏನಿದೆ ಆರ್ ಸಿ ಸಿ ಹಾಕೇ ಬಿಡ್ತು. ಆಮೇಲೆ ಬಂದ್ರಿ ನೀನು ರುದ್ರೇಶ ಪೋಸ್ಟ್ರು ಬಂದರೆ ಮೇಲೆ ನಿಜ ತಪ್ಪು ಅಂತಲ್ಲ, ಅದು ಒಳ್ಳೇದೇ. ಯಾಕಂದರೆ ಆರ್ ಸಿ ಇದ್ದ ಕಡೆ ಸಿ ಅದು ಸಿ ಅದು ಒಳ್ಳೆ ಕ್ವಾಲಿಟಿ ಅಂತ ಸಿ ಸೋರಲ್ಲ. ಆಮೇಲೆ ಬೇಸಿಗೆಯಲ್ಲಿ ಸೆಕೆನೂ ಆಗಲ್ಲ ಮಕ್ಕಳಿಗೆ, ಪಾಠ ಹೇಳಲಿಕ್ಕೂ ಯಾಕೂ ತೊಂದರೆ ಆಗಲ್ಲ. ಮೇಲೆ ಅದಕ್ಕೆ ಎಸ್ಟಿಮೇಟ್ ಮಾಡಿಸಿ ಒಂದು ಇಪ್ಪತ್ತೈದು ಲಕ್ಷನ ಹಾಕತ್ತೆ ಅಂತ ಹೇಳಿದರು. ಅದಕ್ಕೆ ಆ ಮೇಲಿನ ಒಂದು ಶೀಟ್ ಹಾಕ್ಲಿಕ್ಕೆ ಎರಡು ಒಂದು ಎರಡನೇ ಫ್ಲೋರ್ಗೆ ಅದನ್ನು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ತೀನಿ. ಇನ್ನೊಂದು ಒಬ್ಬ ಇಂಜಿನಿಯರ್ ಒಂದು ಸ್ವಲ್ಪ ಎಸ್ಟಿಮೇಟ್ ಮಾಡಿಸಿ ಹಂಗೆ ಇದನ್ನ ಯಾವುದು ಸ್ಟೆ ಈಗಿರ್ತಕ್ಕಂಥ ಸ್ಟೆಪ್ಗೆ ಹಾಗೆ ಸ್ಟೆಪ್ ಮಾಡಿ ಕ್ಲೀನಾಗಿ ಕ ಏನು ಇದನ್ನ ಹಾಕ್ತವಲ್ಲ, ಹಾಂ ಹಾಂ ಹಾಂ, ಜೆಂಬಿಟಿಗಿಂದ ಶೋ ಶೋ ಮಾಡ್ಕೊಂಡು ಅಲ್ಲಿವರೆಗೂ ಈ ಕಡೆಗೆ ಏನು ಮಾಡೋಕ್ಕಾಗಲ್ಲ ನಾವು. ಅದಿಷ್ಟಕ್ಕೆ ಒಂದು ಪ್ಲ್ಯಾನ್ ಮಾಡಿಸಿ. ಹಾಂ, ಎರಡು ಎಕರೆ ಎರಡು ಕಡೆ, ಈ ಕಡೆ ಈ ಕಡೆ ಮಾಡಿಸಿ ಕ್ಲೀನಾಗಿ ಅಲ್ಲಿ ಮೇಲೆ ಸಹ ಟೈಲ್ಸ್ ಹಾಕಂಗೆ ಮಾಡಿ, ಅಲ್ಲಿ ಸಹ ನಡೆಯಂಗೆ ಕೂತ್ಕೊಂಡಂಗೆ ಮಾಡಿ, ಅಲ್ಲಿ ಎಲ್ಲ ಸುತ್ತ ಅಲ್ಲಿವರೆಗೂ ಆ ಬಿಲ್ಡಿಂಗ್ವರೆಗೂ ಕ್ಲೀನಾಗಿ ಕೂತ್ಕೊಂಡಂಗೆ ಕೂತ್ಕೊಂಡಂಗೆ ಮಾಡಿಸ್ಬಿಡ್ರಿ. ಅದು ಒಂದು ಎಸ್ಟಿಮೇಟ್ ಮಾಡಿಸಿ, ಇದನ್ನು ಮಾಡಿಸಿ, ಅದನ್ನು ಮಾಡಿಸಿ, ಆಮೇಲೆ ಗುರುಗಳನ್ನೇ ಕರೆಸಿ ಗುರುಗಳನ್ನೇ ಕರೆಸಿ ಅಷ್ಟೇ ಒಂದು ಎರಡು ಮೂರು ನನ್ನ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದರು. ನಾನು ಹೇಳಿ ಎಲ್ಲ ಕಾರ್ಯ ಕಾರ್ಯಕ್ರಮಕ್ಕೂ ಸಹ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಇರ್ಬೋದು, ನರ್ಸರಿ ಸ್ಕೂಲ್ ಅಧ್ಯಕ್ಷರು, ಸದಸ್ಯರುಗಳು, ಎಸ್ ಡಿ ಎಮ್ ಸಿ ಇರ್ಬೋದು, ಗ್ರಾಮಸ್ಥರು ಎಲ್ಲರೂ ಸಹಕಾರ ಬೇಕು. ನಿಮ್ಮ ಸಹಕಾರ ಇರಲಿ, ನಾನು ಆ ಕೆಲಸ ಖಂಡಿತ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಮತ್ತೊಮ್ಮೆ ನಿಜವಾಗೂ ಸಹ ನಿಮ್ಮ ಪೋಷಕರು ಅವಾಗ ನಮ್ಮ ಊರಿಗೆ ಬರ್ತೀರಪ್ಪ, ಬರ್ತೀರಿ ಏನ್ರ, ನೀವು ಈ ವರ್ಷ ಚೆನ್ನಾಗಿ ಓದ್ರಿ, ಒಂಬತ್ತು ಪಾಸ್ ಆಗ್ಬೇಕು, ಹತ್ತು ಪಾಸ್ ಆಗ್ಬೇಕು, ಪಿ ಯು ಸಿನೂ ಮಾಡ್ಬೇಕು. ಆಮೇಲೆ ಈಗ ಈಗ ನಮ್ಮ ಬಿ ಯು ಹೇಳಿದ್ರು ಇತ್ತೀಚೆಗೆ ಈ ಕ್ರೀಡಾಪಟುಗಳಿಗೆ ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನು ಸರ್ಕಾರ ಇವತ್ತು ಸರ್ಕಾರದ ವತಿಯಿಂದ ತಾಳ್ತಕ್ಕಂಥ ನೌಕರಿ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಳ್ಳೆಯ ಅವಕಾಶ ಐತೆ. ನಿಮ್ಗೆ ಎರಡು ಪರ್ಸೆಂಟ್ ರಿಸರ್ವೇಷನ್ ಕೊಡ್ತಾರೆ. ಅದೇ ಅದರಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗಿದ್ದೀರಿ, ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದೀರಿ ಅಂದ್ರೆ ನಿಜವಾಗಿ ಹೆಮ್ಮೆ ವಿಷಯ, ನಿಮಗೆ ಅವಕಾಶ ಐತಿ, ಭವಿಷ್ಯ ಐತಿ. ನೀವು ಅದನ್ನು ಬಳಸ್ಕೊಳ್ರಿ. ಕೊನೆಯವರೆಗೂ ನಿಮ್ಮ ತಂದೆ ತಾಯಿನ ಹೆಂಗೆ ಪೋಷಣೆ ಮಾಡ್ತೀರಿ, ಗೌರವ ಕೊಡ್ಬೇಕು, ಆ ಗೌರವ ಕೊಡ್ರಿ, ಅಷ್ಟೇ ಗೌರವ ನಮ್ಮ ಡಾಕ್ಟರ್ ಸುಧಾಕರ್ಗೂ ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳಂಥ ಒಂದು ಒಳ್ಳೆಯ ಅವಕಾಶ ಮುಂದಿನ ದಿನಗಳ ಭಗವಂತ ಗುರುಗಳ ಆಶೀರ್ವಾದ, ವಿನಾಯಕ ಸ್ವಾಮಿ ಆಶೀರ್ವಾದ ತಮ್ಮೆಲ್ಲರಿಗೂ ಕೊಡಲಿ ಅಂತಕ್ಕ ಪ್ರಾರ್ಥನೆ ಮಾಡಿ, ಮತ್ತು ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ವಂದಿಸಿ, ಅಧ್ಯಕ್ಷತೆ ಅಧ್ಯಕ್ಷತೆ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ನಿಮಗೊಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಲ್ಲಿ ಇಡೀ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹೈಸ್ಕೂಲ್ ಹೆಡ್ ಮಾಸ್ಟರ್ ಕರೆದು ಹನುಮಂತ ಮೇಷ್ಟ್ರೆ. ಯಾತಕ್ಕೆ ಏನಂದ್ರೆ ಇತ್ತೀಚೆಗೆಲ್ಲ ಬಹಳ ವೈಜ್ಞಾನಿಕ ಇವತ್ತು ಬಂದ್ಬಿಡ್ತು. ಇವತ್ತು ಅಮೇರಿಕನ ಇಲ್ಲೇ ಕುತ್ಕೊಂಡು ನೋಡ್ಬೋದು, ಇಡೀ ವಿಶ್ವನೇ ಇಲ್ಲೇ ಕುತ್ಕೊಂಡು ನೋಡ್ಬೋದು. ಆ ಚಂದ್ರಲೋಕದಾಗ ಅದನ್ನ ಈಗ ವಿಲಿಯಂ ಸುನೀತಾ ಸುನೀತಾ ವಿಲಿಯಂ ಆಕೆನೂ ಸಹ ಇಲ್ಲೇ ನಾವು ಕುತ್ಕೊಂಡು ಇಲ್ಲೇ ಬೋರ್ಡ್ ಹಾಕಿ ನೋಡ್ತಕ್ಕಂಥ ಒಂದು ವಿಜ್ಞಾನ ಮುಂದುವರೆದಲ್ಲ. ಆ ದೃಷ್ಟಿಯಲ್ಲಿ ನಾವು ಸಹ ನಮ್ಮ ತಾಲೂಕಿನ ಎಲ್ಲ ಎಂಟು ಒಂಬತ್ತು ಹತ್ತು ಈ ವರ್ಷ ಎಸ್ ಎಸ್ ಎಲ್ ಸಿ ಮಕ್ಕಳಿಗೇ ವಿಶೇಷವಾದ ತರಬೇತಿಯನ್ನು ಕಾಂಪ್ಯೂಟರ್ ಆನ್ಲೈನ್ ಮೂಲಕನೇ ಕೊಡ್ತಕ್ಕಂಥ ಒಂದು ಹೊಸ ವ್ಯವಸ್ಥೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಅದು ಸಂಬಂಧಪಟ್ಟಂಥ ತಜ್ಞರನ್ನು ಆ ಕಂಪ್ನಿಯವರನ್ನು ಕರೆಸಿ, ನಾವು ನಿಮಗೆ ದುಡ್ಡು ಕೊಡ್ತೇವೆ, ಸರ್ಕಾರದ ವತಿಯಿಂದ ಕೊಡ್ತೇವೋ, ನಾವು ಶಾಸಕ ನಿಧಿಯಲ್ಲಿ ಕೊಡ್ತೇವೋ, ಸಾರ್ವಜನಿಕರು ಎತ್ತಿ ಕೊಡ್ತೇವೋ, ಅದು ವ್ಯವಸ್ಥೆ ಮಾಡ್ತೇವೆ, ಬಂದು ಇವತ್ತು ಡೆಮಾನ್ಸ್ಟ್ರೇಷನ್ ಮಾಡಿರಿ ಅಂತೇಳಿ ನಾವು ಚೀಲಲ್ಲಿ ಇಟ್ಕೊಂಡಿರ್ಬೇಕು. ಹನ್ನೆರಡು ಗಂಟೆಯಿಂದ ಮಾಡ್ತಾರೆ, ಮುಗಿತಾ ಮಾತಿ. ಅದಕ್ಕೋಸ್ಕರ ಹೆಡ್ ಮಾಸ್ಟ್ರು ಬರಬೇಕಿತ್ತು. ಅನಿವಾರ್ಯ ಕಾರ್ಯಕ್ರಮ ನಿಮ್ಮ ಮುಗಿಸಿ ಆಮ್ಯಾಗ ಎಲ್ಲ ವಿಷಯ ತಿಳ್ಕೊಳ್ರಿ. ವಿಷಯ ತಿಳ್ಕೊಂಡು ನಮ್ಮ ತಾಲೂಕಲ್ಲಿ ಅದು ಅಳವಡಿಸ್ಕೊಂಡು ಅದು ಅನುಕೂಲ ನಮ್ಮ ಮಕ್ಕಳಿಗೆ ಆಗ್ಬೇಕು. ಮುಂದಿನ ವರ್ಷ ಒಂಬತ್ತು ಮತ್ತು ಎಂಟಕ್ಕೂ ಸಹ ಎಂಟು ಒಂಬತ್ತು ಹತ್ತಕ್ಕೂ ಸಹ ಮುಂದಿನ ವರ್ಷ ಅದನ್ನೂ ಸಹ ಸವಲತ್ತು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಎರಡೂ ತಾಲೂಕಿನ ಶಾಸಕನಾಗಿ ನಮ್ಮ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಅದನ್ನು ಸಹ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಅದು ಸದುಪಯೋಗ ನೀವು ಚಪ್ಪಾಳೆ ತಟ್ಟದಂಗೆಲ್ಲ, ರೊಟ್ಟಿ ತಟ್ಟದಂಗೆ ಅದು ಅನುಕೂಲ ಪಡ್ಕೋಬೇಕು ನೀವು. ಅದ್ರ ಬಗ್ಗೆ ತಿಳ್ಕೋಬೇಕು ಪ್ರತಿಯೊಂದು. ಅದು ಐದು ಗಂಟೆಗೆ ನಿಮ್ಗೆ ಎಬ್ಬಿಸ್ತದೆ ಟೂರ್ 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 ಅಂತ ತಮಾಷೆ ಹೇಳ್ತಲ್ಲ ನಾನು. ಐದು ಗಂಟೆ ಎಬ್ಬಿಸ್ತೆ ಎಬ್ಬಿಸಿ ನಿಮ್ಗೆ ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ತಿಳ್ಬೇಕು, ಮೇಷ್ಟ್ರುಗಳಿಗೂ ಅಲರ್ಟ್ ಮಾಡ್ತದು, ನಿಮಗೂ ಅಲರ್ಟ್ ಮಾಡ್ತದೆ. ನಿಮ್ಮ ಬುದ್ಧಿಶಕ್ತಿನೂ ಜಾಸ್ತಿ ಆಗುತ್ತೆ. ನೀವು ಉತ್ತಮ ಉತ್ತಮ ಅಂತ ಅಂಕ ಪಡೆದಕ್ಕೆ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ನೀವು ಪರೀಕ್ಷೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ನಿಮ್ಮ ಭವಿಷ್ಯ ರೂಪಿಸಲಿಕ್ಕೆ ಭಾಳ ಅನುಕೂಲ ಆಗ್ತೈತಿ. ಅಂಥ ಒಂದು ವ್ಯವಸ್ಥೆಯನ್ನು ನಾನು ಈ ವರ್ಷದಿಂದನೇ ಈ ನಮ್ಮ ನಾವು ಈ ನಾಳೆಯಿಂದ ಇವತ್ತಿಂದನೇ ನಾವು ಎಸ್ ಎಲ್ ಸಿ ಮಾಡಿಕೊಡ್ತೀವಿ. ಮುಂದೆ ವರ್ಷ ಒಂಬತ್ತು ಎಂಟಕ್ಕೂ ಸಹ ಮಾಡಿಕೊಡ್ತೇನೆ. ಅದು ಸದುಪಯೋಗ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ, ಇದು ನಮ್ಮೂರು ನಾನು ಮುಗಿಯೋರ್ಗೆ ಇರಬೇಕಿತ್ತು, ಅದು ಅನಿವಾರ್ಯ. ಇಡೀ ರಾಜ್ಯದ ತಾಲೂಕಿನ ಎರಡು ತಾಲೂಕಿನ ಕಾರ್ಯಕ್ರಮ ಅಂತ ಅನ್ಯಥಾ ಭಾವಿಸ್ಬೇಡಿ ಅಂತ ಮತ್ತೊಮ್ಮೆ ಇಷ್ಟೊಂದು ವ್ಯವಸ್ಥಿತವಾಗಿ ಕೆಲಸ ಮಾಡಿದಂಥ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರುಗಳಿಗೆ ಮತ್ತು ಎಲ್ಲ ಪೋಷಕ ಬಂಧುಗಳಿಗೆ ವೇದಿಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.